ಒಂದು ಸಿಗ್ನಲ್ ಮ್ಯಾನ್ ಆಗಿ, ಅಂದರೆ ಸ್ಟೇಷನ್ ಮಾಸ್ಟರ್ಗೆ ಕೆಲಸ ಮಾಡ್ತಿರ್ತಕ್ಕಂಥ ಒಬ್ಬ ವ್ಯಕ್ತಿ ಒಬ್ಬರೇ ಒಂದು ಲೋನ್ಲಿ ಜಾಗದಲ್ಲಿ, ಅಂದರೆ ಯಾವ ಪ್ರಯಾಣಿಕರು ಹತ್ತೋದಿಲ್ಲ ಇಳಿಯೋದಿಲ್ಲ ಅಂತ ಜಾಗದಲ್ಲಿ ಕೆಲಸ ಮಾಡ್ತಿರ್ತಾರೆ. ಇಪ್ಪತ್ತು ವರ್ಷಗಳ ಕಾಲ ಸತತವಾಗಿ ಕೆಲಸ ಮಾಡಿ ಯಾರ ಸಂಪರ್ಕ ಇಲ್ದೇ ಲೋನ್ಲಿನೆಸ್ನಲ್ಲಿ ಆತನೇ ಆದ ತನಗೆ ಗೊತ್ತಿಲ್ದಂಗೆ ಆತ ಬದಲಾವಣೆ ಆಗಿರ್ತಾನೆ. ಆ ಗೊಂದಲದಲ್ಲಿ ಒದ್ದಾಡ್ ಸಿಕ್ಕಾಕೊಂಡು ಒದ್ದಾಡ್ತಿರ್ತಾನೆ. ಅದರಿಂದ ಹೇಗೆ ಬಿಡುಗಡೆ ಮಾಡ್ತಾನೆ, ಯಾವ ರೀತಿ ರಾಷ್ಟ್ರಕ್ಕೆ ಯಾವ ರೀತಿ ಅವನ ಕಾಂಟ್ರಿಬ್ಯೂಷನ್ ಆಗುತ್ತೆ ಅಥವಾ ರೈಲ್ವೆ ಡಿಪಾರ್ಟ್ಮೆಂಟ್ಗೆ ಯಾವ ರೀತಿ ಕಾಂಟ್ರಿಬ್ಯೂಷನ್ ತೋರಿಸೋದೇ ಚಿತ್ರದ ಮುಖ್ಯ ಉದ್ದೇಶ ಆಗಿರೋದು. ಇದನ್ನು ನಾವು ಊಟಿ ಅಂತ ಜಾಗದಲ್ಲಿ ವಿಶೇಷವಾದಂಥ ತಂಡನ, ಭಾಳ ಪ್ರಬುದ್ಧವಾದಂಥ ತಂಡನ ಕಟ್ಕೊಂಡು ಚಿತ್ರೀಕರಣ ಮಾಡಿದ್ದೀವಿ. ಜೊತೆಗೆ ಅದ ನಂತರ ಕರ್ನಾಟಕದಲ್ಲೇ ಕೊಟ್ಟಿಗೆಹಾರ, ಚಿಕ್ಕಮಗಳೂರು, ಮಂಗಳೂರು ಸುತ್ತಮುತ್ತ ಮತ್ತು ಬೆಂಗಳೂರು ಈ ಜಾಗದಲ್ಲಿ ಇದನ್ನು ಚಿತ್ರೀಕರಣ ಮಾಡಿದ್ದೀವಿ. ನಮ್ಮ ಈ ಚಿತ್ರಕ್ಕೆ ಈ ಕಥೆನ ನಾನು ನೈನ್ಟೀನ್ ಸೆವೆಂಟಿ ಫೋರ್ನಲ್ಲಿ ನಾಟಕ ಮಾಡಿದ್ದೆ. ಇದನ್ನು ನಾನು ಬರಗೂರು ರಾಮಚಂದ್ರಪ್ಪ ಅವರ ನಿರ್ದೇಶನದಲ್ಲಿ ಈ ನಾಟಕ ಆಗಿತ್ತು. ಅದನ್ನು ಪಿಕ್ಚರ್ ಮಾಡಬೇಕು ಅಂತ ನಾನು ಭಾಳ ವರ್ಷಗಳ ನಂತರ ಅಂದ್ಕೊಂಡಿದ್ದು ನಾನು. ಅದು ಅದಕ್ಕೆ ಕಾಲ ಕೂಡ ಬಂದಿಲ್ಲ. ಯಾರ ಹತ್ರನೂ ಕತೆಗಳ ಪ್ರಸ್ತಾಪ ಮಾಡಿದಾಗ ಯಾರು ಮುಂದೆ ಬರ್ತಿರಲಿಲ್ಲ. ಕಾರಣ ಏನಂತಂದರೆ ರೈಲ್ವೆ ಡಿಪಾರ್ಟ್ಮೆಂಟ್ಗೆ ಅಷ್ಟು ದುಡ್ಡು ಕಟ್ಟಬೇಕಾಗಿತ್ತು. ನಾನು ಪ್ರಕಾಶ್ ಬೆಳವಡಿ ಸರ್ ಹತ್ರ ಈ ರೀತಿ ಒಂದು ಕತೆ ಇದೆ ಸರ್, ಸ್ಕ್ರಿಪ್ಟ್ ಮಾಡೋಣ, ಪ್ರೊಡ್ಯೂಸರ್ ಮೇಲೆ ನೋಡೋಣ ಅಂತ ಅಂದಾಗ ಕತೆ ಕೇಳಿ ಇಷ್ಟಪಟ್ಟು ನಾವಿಬ್ಬರು ಕೂಡ ಸ್ಕ್ರಿಪ್ಟ್ ಮಾಡಿದ್ವಿ. ನನಗೆ ತುಂಬ ವರ್ಷದಿಂದ ಗೆಳೆಯರು, ನನ್ನ ದಾಟು ಪಿಕ್ಚರ್ಗೆ ಪ್ರೊಡ್ಯೂಸರ್ ಆಗಿದ್ದರು ವೆಂಕಟೇಶ್ ಪ್ರಸಾದ್ ಅವ್ರು. ಒಂದ್ಸರಿ ಕರೆದು ಕತೆ ಹೇಳಿದೆ, ಇಲ್ಲ ನನಗೊಬ್ಬರು ಗೆಳೆಯರಿದ್ದಾರೆ, ಅವ್ರ ಹತ್ರ ಒಂದ್ಸರಿ ಹೋಗೋಣ ಅಂತ ಅಂದ್ಬಿಟ್ಟು ಗಣೇಶ್ ಪ್ರಭು ಸರ್ ಹತ್ರ ಕರ್ಕೊಂಡೋಗಿ ಕತೆ ಹೇಳಿದಾಗ ಅವರು ಒಂದೇ ಒಂದೇ ಸರಿ ಕೇಳಿದ ಒಂದು ಒಂದು ಹತ್ತು ನಿಮಿಷನೂ ಟೈಮ್ ಕೊಡ್ದೇನೆ ಮಾಡೋಣ ಅಂತ ಹೇಳಿದ್ರು. ಕಾರಣ ಏನಂತಂದರೆ, ಯಾರು ಈ ಕತೆ ಮಾಡೋಕ್ಕೆ ಈಗ ಹಿಂದೆ ಮುಂದೆ ಬರ್ತಾಯಿಲ್ಲ ಅಂತಂದರೆ ರೈಲ್ವೆ ಡಿಪಾರ್ಟ್ಮೆಂಟ್ಗೆ ಕಟ್ಟಬೇಕಾಗತ್ತಂತ ಒಂದು ನಲವತ್ತೈವತ್ತು ಲಕ್ಷ ರೂಪಾಯಿ ಕಟ್ಟೋಕ್ಕೆ ಯಾರೂ ಸಿದ್ಧ ಇರಲಿಲ್ಲ. ನಾವು ಆರ್ಟ್ ಫಿಲಮ್ಸ್ ಮಾಡ್ತಕ್ಕಂಥವ್ರು ಆ ಬಡ್ಜೆಟೇ ಭಾಳ ದೊಡ್ಡದಾಗ್ತದೆ. ಅದನ್ನು ನಾವಿನ್ನೂ ಕಂಟ್ರೋಲ್ ಅಂತ ಹೇಳಿದಾಗ ಇಲ್ಲ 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 ಇದಕ್ಕೆ ಖರ್ಚಾಗುತ್ತೆ ಅಂತ ಮುಂದೆ ಒಂದು ಮಾಡಿದವರು ಗಣೇಶ್ ಪ್ರಭು ಸರ್ ಇಲ್ಲಿದ್ದಾರೆ, ಗಣೇಶ್ ಪ್ರಭು ನಿರ್ಮಾಪಕರು. ಅದಕ್ಕೆ ಬೆನ್ನೆಲುಬಾಗಿ ನಿಂತ್ಕೊಂಡವರು ವೆಂಕಟೇಶ್ ಪ್ರಸಾದ್. ಮತ್ತು ಇದಕ್ಕೆ ಅವರ ತಂಡ ಬ ಭಾಳ ವಿಶೇಷವಾದಂಥ ತಂಡ ವೆಂಕಟೇಶ್ ಪ್ರಸಾದ್ ಅವ್ರದ್ದು. ಅವರ ಟೀಮು ಮಾಲ್ತೇಶ್ ಪ್ರಸಾದ್ ಇರ್ಬೋದು, ಸುಷ್ಮಾ ಇರ್ಬೋದು, ಅರುಣ್ ಇರ್ಬೋದು, ಇನ್ನು ಭಾಳಷ್ಟು ಜನ ಸ್ನೇಹಿತರು ಇದಕ್ಕೆ ದುಡಿದಿದ್ದೀವಿ. ನಮ್ಮ ಈ ಚಿತ್ರಕ್ಕೆ ನಾನು ಮೊದಲಿಂದನೂ ಯಾವುದೇ ಚಿತ್ರ ಮಾಡಿದ್ರೂ ಕ್ಯಾಮ್ರಾಮನ್ ಬಗ್ಗೆ ಭಾಳ ಪರ್ಟಿಕ್ಯುಲರ್ ಇರ್ತೀನಿ. ಇವರೇ ಬೇಕು ಇವರೇ ಬೇಕು ಅಂತೀನಿ. ಅವ್ರು ಸಿಕ್ಕಲಿಲ್ಲ ಅಂತಂತಂದರೆ ಸ್ಪಾಟಲ್ಲಿ ಒದ್ದಾಡ್ತಾ ಇರ್ತೀನಿ. ನಾನು ಫಸ್ಟು ಹೆಸರು ಬಂದುತ್ತಾನೆ ನನಗೆ ನನಗೆ ಯಾವಾಗಲೂ ಜ್ಞಾಪಕ ಮಾಡ್ಕೊಳ್ಳೋದು ಪ್ರತಿ ಪ್ರೆಸ್ ಮೀಟಲ್ಲಿ ನಿಮಗೂ ಗೊತ್ತಿದೆ, ಎಸ್ ರಾಮಚಂದ್ರ ಐತಳ್ ಅವ್ರು ನಾನು ಯಾವಾಗಲೂ ಜ್ಞಾಪಕ ಮಾಡ್ಕೊಳ್ತೀನಿ. ಏಕೆ ಅಂತಂದರೆ ಅವ್ರ ಹತ್ರ ನಾನು ಮಾಡಿದಂಥ ಕೆಲಸದಲ್ಲಿ ಕಲ್ತಂಥ ಇರ್ಬೋದು, ಮತ್ತೊಂದಿರ್ಬೋದು, ಭಾಳ ನೆನಪು ಮಾಡ್ತಾಯಿದ್ದೆ. ಒಂದು ಚಿತ್ರಕ್ಕೆ ಕ್ಯಾಮ್ರಾಮೆನ್ನು ಎಷ್ಟು ಮುಖ್ಯ, ಅದು ನಿಜವಾಗ್ಲೂ ಅದನ್ನು ಕಥೆನ ಪ್ರಮೋಟ್ ಮಾಡೋದು ಛಾಯಾಗ್ರಾಹಕರು. ಆ ಇದಕ್ಕೆ ನನಗೆ ಇದು ಮಾಡಿದಾಗ ನಮ್ಮ ಶೇಖರ್ ಚಂದ್ರನ ಹೆಂಗೆ ನನಗೆ ಆತ್ಮೀಯ ಸ್ನೇಹಿತರು ಕರಿಯೋಕ್ಕೆ ಗೊತ್ತಿದೆ, ಕಮರ್ಷಿಯಲ್ ಫಿಲ್ಮ್ ಡೈರೆಕ್ಟ್ರು ನಮ್ಮ ಬಡ್ಜೆಟ್ ಬರ್ತಾರೆ ಇಲ್ವೋ ಅಂತ ಅಂದ್ಬಿಟ್ಟು ಅವ್ರು ಕೇಳಿದೆ. ಕತೆ ಕೇಳಿದ ತಕ್ಷಣ ಸರ್ ನಾನು ಮಾಡಿಕೊಡ್ತೀನಿ ಬಿಡಿ ಅಂತ ಹೇಳಿದ್ರು. ಭಾಳ ಪ್ರೀತಿಪೂರ್ವಕ ಒಂದು ಮಾಡಿಕೊಟ್ರು. ಶೇಖರ್ ಚಂದ್ರ ಇಲ್ಲಿ ಬಂದಿದ್ದಾರೆ, ಅವ್ರದಕ್ಕೆ ಕ್ಯಾಮ್ರಾಮೆನ್ನು. ಆಮೇಲೆ ಈ ಒಂದು ಅದ್ಭುತವಾದಂಥ ನೀವು ಚಿತ್ರ ನೋಡಿದ್ರೆ ಗೊತ್ತಾಗುತ್ತೆ ಹೇಗೆ ಒಂದು ರೈಲ್ವೆ ಸ್ಟೇಷನ್ನ ಎರಡು ಟನಲ್ಗಳ ಮಧ್ಯೆ ಓಡಾಡೋಕ್ಕೆ ಕಷ್ಟ ಇರೋದ ಜಾಗದಲ್ಲಿ ರೈಲ್ವೆ ಸೆಟ್ನ ಎಪ್ಪತ್ತೊಂದರ ಘಟಕ್ಕೆ ಹೋಗ್ಬಿಟ್ಟು ಸೆಟ್ ಮಾಡಿದವರು ಸಂತೋಷ್ ಪಾಂಚಾಲ್ ಅಂದ್ಬಿಟ್ಟು ಬರಬೇಕಾಗಿತ್ತು. ಅವರು ಕಾರಣಾಂತರದಿಂದ ಬಂದಿಲ್ಲ, ಗೊತ್ತಿಲ್ಲ ಎಲ್ಲಿದ್ದಾರೆ ಅಂದ್ಬಿಟ್ಟು. ಭಾಳ ಅದ್ಭುತವಾದಂಥ ನಮ್ಮ ಕನ್ನಡದವರು, ನಾನು ಖಂಡಿತವಾಗ್ಲೂ ಭಾಳ ಹೆಮ್ಮೆ ಪಡ್ತೀನಿ. ಅಷ್ಟು ಅದ್ಭುತವಾಗಿ ಇಡೀ ರೈಲ್ವೆ ಡಿಪಾರ್ಟ್ಮೆಂಟನ್ನೇ ಭಾಳ ದಂಗು ಬಡಿದ್ಬಿಡ್ತು ಅದನ್ನು ನೋಡ್ಬಿಟ್ಟು ಸಂತೋಷ್ ಪಾಂಚಾಲ್ ಅಂತವರು ಕೆಲಸ ಮಾಡಿದ್ದಾರೆ. ಇದಕ್ಕೆ ಓಸು ಬಚ್ಚನ್ ಅಂತ ಅಂದ್ಬಿಟ್ಟು ಮ್ಯೂಸಿಕ್ ಡೈರೆಕ್ಟ್ರಾಗಿ ಕೆಲಸ ಮಾಡಿದ್ದಾರೆ. ನಮಗೆ ನನ್ನ ದಾಟು ಪಿಕ್ಚರ್ನಲ್ಲಿ ಎರಡು ಸಾವಿರ ಆರರಲ್ಲಿ ನಾನು ಮಾಡಿದಾಗ ನಾನು ಆ ದಿನಗಳಲ್ಲಿ ಸೀರಿಯಲ್ಸು ಸಣ್ಣ ಪುಟ್ಟ ಶಾರ್ಟ್ ಫಿಲ್ಮ್ ಎಲ್ಲ ಮಾಡ್ತಿದ್ದೆ, ಅಷ್ಟು ಪರಿಚಯ ಇರಲಿಲ್ಲ. ಬಟ್ ನಾಟಕದ ರಂಗಭೂಮಿ ಹಿನ್ನೆಲೆ ಇದ್ದರಿಂದ ರಾಜೇಶ್ ನಾಟಂಗ್ ಅವ್ರ ಪರಿಚಯ ಇತ್ತು. ಅವ್ರಿಗೆ ನನ್ನ ಪಿಕ್ಚರಲ್ಲಿ ಮಾಡಿದಾಗ ಅದು ಭಾಳ ವಿಶಿಷ್ಟವಾದ ಪಿಕ್ಚರು. ಇವತ್ತಿಗೂ ಡಿಸ್ನಿ ಹಾಟ್ಸ್ಟಾರಲ್ಲಿ ಭಾಳ ಪ್ರಮುಖವಾದ ಇದರಲ್ಲಿ ಇದಾಗ್ತಾಯಿದೆ. ರಾಜೇಶ್ ಅವರು ನನ್ನ ಇದು ಮೂರನೇದು ನಾಲ್ಕನೇ ಪಿಕ್ಚರ್ ಗೊತ್ತಿಲ್ಲ. ಇನ್ನೊಂದು ಪಿಕ್ಚರ್ ಈಗಲೇ ಕೇಳ್ತಾ ಇದ್ದೆ, ಕತೆ ಹೇಳ್ತಾ ಇದೆ, ಸರ್ ಸ್ವಲ್ಪ ಹೊಟ್ಟೆ ಸಣ್ಣ ಮಾಡ್ಕೊಬಿಡಿ ಸರ್, ಪಿಕ್ಚರ್ ಕಾಯ್ತಾ ಇದ್ದೀನಿ ಅಂದ್ಬಿಟ್ಟು ಹೇಳ್ತಿರಲಿಲ್ಲ, ಅದು ಸೀರಿಯಲ್ಗೋಸ್ಕರ ಮಾಡ್ಕೊಂಡಿರೋದು, ನೀವು ಹೇಳಿ ಸರ್ ಆರು ತಿಂಗಳು ಮುಂಚೆ ಮಾಡ್ಕೊಡ್ತೀನಿ ಅಂದ್ಬಿಟ್ಟು. ಅವ್ರ ಹೊಟ್ಟೆ ಕಡಿಮೆ ಹಚ್ಕೊಂಡು ಮುಂದಿನ ಚಿತ್ರ ಮಾಡ್ತೀನಿ ನಾನು. ಸೊ ರಾಜೇಶ್ ಅವರು ಈ ಚಿತ್ರದಲ್ಲಿ ಒಂದು ಚಿಕ್ಕ ಪಾತ್ರ ಇತ್ತು, ಸರ್ ದಯಮಾಡಿ ಮಾಡಬೇಕು ಅಂತಂದೆ. ಸರ್ ಡೇಟ್ ಹೇಳಿ ಸರ್ ಅಂತ ಹೇಳಿದ್ರು. ಕಥೆನ ಕೇಳಿ ಮಾಡಿದ್ದಾರೆ, ಅವರು ಬಂದಿದ್ದಾರೆ. ಸೊ ನಮ್ಮದೊಂದು ತಂಡ ಈಗ ಕಲಾತ್ಮಕ ತಂಡಗಳಲ್ಲಿ ನಿಜವಾಗಲೂ ಭಾಳ ಭಾಳ ರೀತಿ ಕಷ್ಟ ಆಗ್ತದೆ. ಒಬ್ಬ ಟೆಕ್ನಿಷಿಯನ್ನ ನಾವು ಒಬ್ಬ ಪ್ರತಿಯೊಬ್ಬ ನಿರ್ದೇಶಕನ ಒಂದು ಕನಸಿರ್ತದೆ, ಇಂಥ ಮ್ಯೂಸಿಕ್ ಡೈರೆಕ್ಟರ್ ಬೇಕು, ಈ ಥರ ಕಲಾವಿದರು ಬೇಕು, ಈ ಥರ ಲೊಕೇಶನ್ ಬೇಕು ಅಂತ. ಅದೆಲ್ಲಕ್ಕೂ ಫುಲ್ ಫಿಲ್ ಮಾಡಿದವರು ನಮ್ಮ ಗಣೇಶ್ ಅವರು, ಮತ್ತು ಅದಕ್ಕೆ ಬೆನ್ನೆಲುಬು ನಿಂತ್ಕೊಂಡ್ರು ವೆಂಕಟೇಶ್ ಅವ್ರಿಗೆ. ಆ್ಯಸ್ ಎ ಡೈರೆಕ್ಟ್ರಾಗಿ, ನಿರ್ದೇಶಕನಾಗಿ ನಾನು ಇದೊಂದು ನಲವತ್ತು ವರ್ಷಗಳ ಕನಸನ್ನ ಒಂದು ತರೋಕ್ಕೆ ಅವಕಾಶ ಮಾಡೋದಕ್ಕೆ ನಿಮ್ಮ ಮೀಡಿಯಾ ಮುಂದೆ, ಪ್ರೆಸ್ ಮೀಟ್ ಮುಂದೆ ನಾನು ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. Signal Man nineteen seventy one actually Bangalore film festival ಆದಾಗ ಅದಕ್ಕೂ ಮುಂಚೆ ಎರಡು ಮೂರು ಸತಿ ನನ್ನ ಆ, ಪ್ರದರ್ಶನ ಇದ್ದಾಗ ಕರೆದ್ರು, ನನಗೆ ಬರೋಕ್ಕಾಗಲಿಲ್ಲ. ಈ ಸತಿ ಕಟ್ನಿಟ್ಟಾಗಿ ಆಜ್ಞೆ ಮಾಡಿದ್ರು ಬರಲೇಬೇಕು ಅಂತ. ಅಂದರೆ ಬರಬೇಕಾಗಿತ್ತು, ನಾನು ಇನ್ನೂ ನೋಡಿಲ್ಲ. ನನ್ನ ಹೆಂಡತಿ ನನ್ನ ಮಗಳು ಆ, ಬಂದು ಸಿನಿಮಾ ನೋಡಿದ್ರು, ಅವರು ಬಹಳ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ರು. ಆ್ಯಂಡ್ ಸರ್ ಅವಾಗಲೇ ಹೇಳ್ತಾ ಇದ್ರು, ನನ್ನ ಎರಡು ಮೂರು ಸಿನಿಮಾ ಮಾಡಿದ್ದಾರೆ ಅಂತ. ನಾವು ಸುಮ್ಮನೆ ಹೇಳಿದೆ, ಯಾವತ್ತು ಡೇಟ್ ಹೇಳಿ ಅಂತ. ಅದು ಅದೊಂದು ಕಂಫರ್ಟ್ ಝೋನ್ ಅದು. ಅಂದರೆ ಅವರ ಟೇಸ್ಟ್ ನನಗೆ ಗೊತ್ತು, ಅವ್ರು ಮಾಡೋ ಸಿನಿಮಾ ಎಂಥದ್ದು ಅಂತ ನನಗೆ ಗೊತ್ತು. ಅದ್ರ ಮೇಲೆ ಗೆಳೆಯ ವೆಂಕಟೇಶ್ ಪ್ರಸಾದ್, ಒಂದು ಥಿಯೇಟರ್ ಗ್ರೂಪ್, ವೆಂಕಟೇಶ್ ಪ್ರಸಾದ್ ನನಗೆ ಭಾಳ ಒಂದು ಹದಿನೈದು ಇಪ್ಪತ್ತು ವರ್ಷದ ಪರಿಚಯ. ಸೊ ಎಲ್ಲರ ಅಭಿರುಚಿ ಗೊತ್ತಿರೋದ್ರಿಂದ ನನಗೆ ಸಿನಿಮಾ ಒಪ್ಕೊಳ್ಳೋದಕ್ಕೆ ತುಂಬ ಏನು ಹಿಂಜರಿಕೆ ಆಗಲಿ, ಕತೆ ಹೇಳಿ ಏನು ಮಾತಾಡ್ತೀನಿ ಏನು ಮಾಡ್ತೀನಿ ಅಂತೇನೋ ದರ್ಪದಿಂದ ಕೇಳೋ ಯಾವ ಪ್ರಮೇಯವೂ ಇರಲಿಲ್ಲ ನನಗೆ. ಸೊ ಹಾಗಾಗಿ ಭಾಳ ಖುಷಿಯಿಂದ ಒಪ್ಕೊಂಡೆ. ಬಟ್ ನನಗೆ ನಿಜವಾಗ್ಲೂ ತುಂಬ ಆ್ಯಕ್ಟ್ರಿಗೆ ಒಂದಷ್ಟು ಮೆಕ್ಯಾನಿಕಲ್ ಆಗಿ ನಾವು ಕೆಲಸಗಳನ್ನ ಮಾಡ್ತಾ ಇರ್ತೀವಿ. ಬಟ್ ಈ ಸಿನಿಮಾ ಎಸ್ಪೆಷಲಿ ಭಾಳ ನಿಜವಾಗ್ಲೂ ಚಾಲೆಂಜಿಂಗ್ ಆಗಿತ್ತು. ಅಂದರೆ ಸಾರ್ ಹೇಳ್ದಾಗೆ ಟ್ರೈನ್ನ ಹೈಯರ್ ಮಾಡೋದು ಮತ್ತು ಅದಕ್ಕೊಂದು ದುಡ್ಡು ಕೊಟ್ಟಿರ್ತಾರೆ, ಭಾಳ ದೊಡ್ಡ ಅಮೌಂಟ್ ಕೊಟ್ಟಿರ್ತಾರೆ. ಆ ಎಷ್ಟು ಕ್ಲಿಷ್ಟವಾಗಿತ್ತು ಅಂತ ಹೇಳಿದ್ರೆ, ಮಳೆ ಬರ್ತಿತ್ತು ಆ ಟೈಮ್ನಲ್ಲಿ, ಮಳೆ ನಿಲ್ಲಬೇಕು, ಮಳೆನಲ್ಲಿ ಶೂಟ್ ಮಾಡೋಕ್ಕಾಗಲ್ಲ. ಆ್ಯಂಡ್ ಸರ್ ಹೇಳ್ದಂಗೆ ಎರಡು ಸುರಂಗಗಳ ಮಧ್ಯ ಅದನ್ನು ಒಂದು ಸೆಟ್ ಹಾಕಿದ್ರು, ರೈಲ್ವೆ ಪ್ಲ್ಯಾಟ್ಫಾರ್ಮ್ ಥರದ್ದೊಂದು ಸೆಟ್ಟು. ನಾನು ಗಾರ್ಡ್ ಪಾತ್ರವನ್ನು ಮಾಡಿದ್ದೀನಿ, ಮಾರ್ಟಿನ್ ಅಂತ. ಸೊ ಅದ್ರ ಮಧ್ಯೆ ನಾನು ನನ್ನ ಮತ ಮತ್ತು ಪ್ರಕಾಶ್ ಬೆಳವಾಡಿ ಸಂಬಂಧ ಏನು, ನಮ್ಮ ಮಾತುಕತೆಗಳೇನು, ಇದೆಲ್ಲವೂ ನಡೆಯುತ್ತೆ. ನಾನು ಸ್ಟೇಷನ್ ಇಳಿಯೋದು ಭಾಳ ಲೇಟರ್ ಸ್ಟೇಜಲ್ಲಿ, ಅದರ ನಡುವೆ ಒಂದು ಎರಡು ಸೀನ್ ನಡೆಯುತ್ತೆ. ಅದು ಏನು ಟ್ರೈನ್ ಜ ಟ್ರೈನ್ ನಡೀತಾ ಟ್ರೈನ್ ಹೋಗ್ತಾ ಇರುತ್ತೆ, ಅದರ ನಡುವೆ ನಡಿಬೇಕು. ಇದರ ಮಧ್ಯೆ ಏನಂದ್ರೆ ಊಟಿ ಕೂನೂರಿಂದ ಏನು ಟ್ರೈನ್ ಹೋಗುತ್ತೆ ಅದು ರೆಗ್ಯುಲರ್, ಅವ್ರದ್ರಲ್ಲಿ ಯಾವುದೂ ವ್ಯತ್ಯಾಸ ಇರಲಿಲ್ಲ. ಅದೇನು ಶೆಡ್ಯೂಲ್ ಟ್ರೈನ್ ಇತ್ತು ಅದು ನಡೀತಾನೆ ಇತ್ತು. ನಮ್ಗೆ ಸಮಸ್ಯೆ ಏನಾಗ್ತಿತ್ತು ಅಂತ ಹೇಳಿದ್ರೆ, ಅದು ಹೊರಡುತ್ತೆ ಅಂತ ಅಲ್ಲಿಂದ ಅನೌನ್ಸ್ ಮಾಡಿದ ಕೂಡಲೇ ಅರ್ಧ ಗಂಟೆ ಮುಂಚೆ ನಾವು ಶೂಟಿಂಗ್ ನಿಲ್ಲಿಸಬೇಕು. Because ಅದು ಹೋಗಿ ಕ್ಲಿಯರೆನ್ಸ್ ಕೊಟ್ಟ ಮೇಲೆ ನಮ್ಮ ಟ್ರೈನ್ ಹೊರಡಬೇಕು. ಇದರ ನಡುವೆ ನಾವು ಎರಡು ಸೀನ್ ಅಂದರೆ ನಾವು ಯಾವಾಗ ರಿಹರ್ಸಲ್ ಮಾಡ್ತಾ ಇದ್ವಿ ಅದನ್ನ. ಆಮೇಲೆ it was a live audio, sound ಬರ್ತಾ ಇರುತ್ತೆ, engine sound, railway ಸೌ ಎಂಜಿನ್ ಸೌಂಡ್ ಬರ್ತಾ ಇರುತ್ತೆ. ಇದರ ನಡುವೆ ನಾವು ಜೋರಾಗಿ ಮಾತಾಡಬೇಕು, ಅದು ಆ್ಯಕ್ಟಿಂಗ್ ಬೇರೆ ಮಾಡಬೇಕು. ಇದು ಭಾಳ ಚಾಲೆಂಜಿಂಗ್ ಆಗಿತ್ತು ನನಗೆ. ನನಗೆ ಭಾಳ ಖುಷಿ ಆಯಿತು ನನಗೆ. ಅಂದರೆ ಕರೆಕ್ಟ್ ಈ ಥರದ್ದು ನಿಜವಾಗ್ಲೂ ಚಾಲೆಂಜಿಂಗ್ ಕೆಲಸ ಅಂತ ಒಬ್ಬ ನಟನಿಗೆ. ಸೊ I thoroughly enjoyed. ಪ್ರಾಯಶಃ ನೀವು ಕರೀದೇ ಇದ್ರೆ ಮಿಸ್ ಮಾಡ್ಕೋತಾ ಇದ್ದೆ Venkatesh and sir, thank you ನನಗೆ ಈ ಥರದೊಂದು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. ಸಣ್ಣ ಪಾತ್ರ ಅಂತ ಹೇಳಿದ್ರು, ಸಣ್ಣ ಪಾತ್ರ ಅಲ್ಲ, ಇರೋದೇ ಮೂರು ನಾಲ್ಕು ಪಾತ್ರ, ಅದ್ರಲ್ಲಿ ನಾನು ಅದು ಮೇಜರ್ ಪಾತ್ರನೇ. ಸೊ thank you. ಈ ಥರದ ಪುಟ್ಟ ಪುಟ್ಟ ಪಾತ್ರಗಳನ್ನ ಯಾವ ಕೊಟ್ಟರು ಖಂಡಿತ ಮಾಡೋದಕ್ಕೆ ನನಗೆ ಆಸೆ ಆಗುತ್ತೆ ಅಥವಾ ಇಷ್ಟಪಡ್ತೀನಿ. ಚಾಲೆಂಜಿಂಗ್ ಆಗಿತ್ತು, ಗುಡ್ ಸಿನಿಮಾ. ಸಾರ್ ಹೇಳ್ದಾಗೆ ಇಂಡಿಯಾ ಬಾಂಗ್ಲಾ ಬಾರ್ ಬ್ಯಾಕ್ಡ್ರಾಪಲ್ಲಿ ನಡೆಯುವಂಥ ಒಂದು cinema. I thoroughly enjoyed with my friends and ಅದ್ಭುತವಾದ ಕ್ರೂ. ಇಲ್ಲಿ ವೇದಿಕೆ ಮೇಲೆ ಕೂತಿರೋದ್ರಲ್ಲಿ ಗಣೇಶ್ ಬಾಬು ಸರ್ ಇರ್ಬೋದು ಮತ್ತು ಮೇಡಮ್ ಇರ್ಬೋದು, ಇವರಿಬ್ಬರನ್ನ ಬಿಟ್ಟರೆ ಮಿಕ್ಕಿದ ಎಲ್ಲರ ಜೊತೆ ನನಗೆ ಆತ್ಮೀಯವಾದ ಪರಿಚಯ ಇದೆ, ಎಲ್ಲರ ಕೆಲಸಗಳು ಗೊತ್ತಿದೆ ನನಗೆ. ಆ್ಯಂಡ್ ನಮ್ಮ ಶೇಖರ್ ಚಂದ್ರ ಮಾತಾಡೋಂಗಿಲ್ಲ, ಏನು ಅದ್ಭುತವಾದ ಫೋಟೋಗ್ರಫಿ ಆ್ಯಂಡ್ ಸೊ ಸೆನ್ಸಿಬಲ್. ಅಂದರೆ ಯಾವುದೇ ಒಂದು ಸಿನಿಮಾಗೆ, ಅಂದರೆ regular so called commercial cinema ಇರ್ಬೋದು ಅಥವಾ what ever, ಈಗ ಸರ್ ಅಭಿರುಚಿ ಏನಿದೆ ಆ ಥರದ ಸಿನಿಮಾಗಳಿಗೂ ಎಲ್ಲದಕ್ಕೂ ಒಗ್ಗಿಕೊಳ್ಳೋ ಥರದ್ದು ಅಥವಾ ಎಲ್ಲದಕ್ಕೂ ತಯಾರಿಯಾಗಿ ಬರೋ ಥರದ ಒಂದು ಮನಸ್ಥಿತಿ ನಂಗೆ ಭಾಳ ಖುಷಿ ಆಯಿತು. ಭಾಳ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. And Ganesh Babu sir, hats off to your effort sir. ಸತ್ಯ ಹೇಳಿದ್ದು, ಈ ಥರದ ಸಿನಿಮಾಗಳಿಗೆ ಧೈರ್ಯ ಮಾಡೋದೇ ಬಹಳ ಕಷ್ಟ. ಸೊ ನೀವು ಧೈರ್ಯ ಮಾಡಿದಿರಿ, ನಿಜವಾಗ್ಲೂ ಒಳ್ಳೆ ಸಿನಿಮಾಕ್ಕೆ ನೀವು ಧೈರ್ಯ ಮಾಡಿದಿರಿ ಅಂತ ನನಗನ್ಸುತ್ತೇನೆ. ಆ್ಯಂಡ್ ನಾನು ಅವಾಗಲೇ ಯಾರೋ ಮಾತಾಡುವಾಗ ಹೇಳ್ತಾ ಇದ್ದೆ, ಏನು ಆ ಥರ commercial cinema, experimental cinema, beat break ಆ ಥರದ್ದೆಲ್ಲ ಏನು ಸದ್ಯಕ್ಕಿಲ್ಲ ಅಂತ ಅನಿಸುತ್ತೆ. ಆಫ್ಟರ್ ಎಸ್ಪೆಷಲಿ ಕರೋನಾ ತುಂಬ ಜನ ತುಂಬ ಓ ಟಿ ಟಿ ಪ್ಲ್ಯಾಟ್ಫಾರ್ಮ್ಸ್ಗೆ, ಸೀರೀಸ್ಗೆ ಎಕ್ಸ್ಪೋಸ್ ಆಗಿದ್ದಾರೆ. ಅದು ಅದು ಜಿಂಕ್ಸ್ ಬ್ರೇಕ್ ಆಗಿದೆ ಇದು. ಅಂದರೆ ಸೋಕಾಲ್ಡ್ ಬಿಗ್ ಹೀರೋಸ್ಗೆ ಕಮರ್ಷಿಯಲ್ ಸಿನಿಮಾ, ನಾಲ್ಕು ಫೈಟು, ನಾಲ್ಕು ಸಾಂಗು, ಓಕೆ, ಅವರ ಫ್ಯಾನ್ಸ್ ಎಕ್ಸ್ಪೆಕ್ಟ್ ಮಾಡ್ತಾರೆ ಬಿಟ್ಟರೆ ಅದರ್ವೈಸ್ ತುಂಬ ಕಂಟೆಂಟ್ನ ಕೇಳ್ತಾ ಇದ್ದಾರೆ ಜನ ಇವತ್ತು. ಆ ನಿಟ್ಟಿನಲ್ಲಿ I think ಈ ಸಿನಿಮಾ ಭಾಳ ದೊಡ್ಡ ಕೆಲಸ ಮಾಡುತ್ತೆ ಅಂತ ನನಗನ್ಸುತ್ತೆ. Prakash Belawadi sir makes you so comfortable. ನನಗೂ ಅಷ್ಟೇ, ನನ್ನ ಅವರ ಪರಿಚಯ ಭಾಳ ಹಳೆ, ಹದಿನೈದು ಇಪ್ಪತ್ತು ವರ್ಷದ ಪರಿಚಯ. ಸೊ ಹಾಗಾಗಿ ನಂಗೆ ಭಾಳ ಖುಷಿ ಆಯಿತು ಈ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದು. ಚಾನ್ಸ್ ಕೊಟ್ಟಿದ್ದಕ್ಕೆ ಬಹಳ thanks and ಒಳ್ಳೇದಾಗಲಿ. ಆ್ಯಂಡ್ ಅಗೈನ್ ನಾನು ನಿಮ್ಮಲ್ಲಿ ಕೇಳ್ಕೊಳ್ಳೋದು, ಸಿನಿಮಾನ ಪ್ರಮೋಟ್ ಮಾಡಿ. ಏನೋ ಮಧ್ಯೆ ಒಂದು ಲೀನ್ ಪೀರಿಯಡ್ ನಡುವೆ ಒಂದಷ್ಟು ಸಿನಿಮಾಗಳೀಗ ಚಿಗುತ್ಕೋತಾ ಇದೆ. ಆ ನಿಟ್ ಆ ಸಾಲಿನಲ್ಲಿ ಈ ಸಿನಿಮಾ ಕೂಡ ನಿಲ್ಲಿ, ಈ ಸಿನಿಮಾ ಒಳ್ಳೇದಾಗಲಿ ಅಂತ ಹಾರೈಸ್ತೀನಿ. Thank you sir, thank you so
Shivarudraiah sir, thank you so much ನಿಮ್ಮ ಅಪ್ರಿಸಿಯೇಷನ್ಗೆ. ನಾನು ಶಿವರುದ್ರಯ್ಯ ಸರ್ ಒಂದು ಟ್ವೆಂಟಿ ಇಯರ್ಸ್ ಬ್ಯಾಕ್ ಒಂದು ಶಾರ್ಟ್ ಫಿಲಮ್ ಮಾಡಿದ್ವಿ. ಅಲ್ಲಿಂದ ಯಾವಾಗಲೂ ಸಿಗ್ತಾಯಿದ್ದು, ಫಿಲಮ್ ಮಾಡೋಣ ಅಂತ ಇದ್ದರು. ಆ್ಯಂಡ್ ಆ್ಯಸ್ ಯೂಶುವಲ್ ನಾನು ಬ್ಯುಸಿಯಾಗಿರ್ತಾ ಇದ್ದೆ, ಮಾಡೋಕ್ಕಾಗ್ತಾ ಇರಲಿಲ್ಲ. ಈ ಸಿಗ್ನಲ್ ಮ್ಯಾನ್ ಸಿನಿಮಾನ ಫೋನ್ ಮಾಡಿದರು, ಸರಿ ಸರ್ ಈ ಫಿಲಮ್ ಮಾಡ್ತೀನಿ ನಾನು ಅಂತಂದೆ. Then Rajarajeshwari Nagar coffee ಡೇನಲ್ಲಿ ಕತೆ ಹೇಳಿದ್ರು. ಕತೆ ಹೇಳಿದ್ಮೇಲೆ ನಾನು ಹೇಳಿದೆ, ಇಲ್ಲ ಈ ಫಿಲಮ್ ನಾನೇ ಮಾಡ್ತೀನಿ ಸರ್ ಅಂತಂದೆ. ಯಾಕೆಂದರೆ ಕತೆ ಅಷ್ಟು ಚೆನ್ನಾಗಿತ್ತು. ಸ್ಪೆಷಲಿ ಸಿನಿಮಾಟೋಗ್ರಫರ್ಗೆ ತುಂಬಾ ಕೆಲಸ ಇತ್ತು ಅಂತ ನನಗೆ ಕತೆ ಹೇಳಿದಾಗಲೇ ಗೊತ್ತಾಯಿತು. ಊಟಿ ಅನ್ನೋದು, ಊಟಿಲಿ ಶೂಟಿಂಗು ಅಂತಂದರು. ಊಟಿ ನನಗೆ ತುಂಬ ಇಷ್ಟವಾದ ಜಾಗ. ಯಾಕೆಂದರೆ ನಾನು ಎರಡೇ ಫಿಲಮ್ ಮಾಡಿರೋದು, ಒಂದು ಪ್ರೀತಿಗಾಗಿ, ಪ್ರೀತಿಗಾಗಿ ಬಿಟ್ಟರೆ ಸಿಗ್ನಲ್ ಮ್ಯಾನ್ ಫಿಲಮು. ಸೊ ಊಟಿಲಿ ಶೂಟಿಂಗ್ ಅಂದ ತಕ್ಷಣ ನಾನು, ಇಲ್ಲ ಸರ್ ನಾನು ಈ ಫಿಲಮ್ ಮಾಡೇ ಮಾಡ್ತೀನಿ, ನೀವು ಯಾವಾಗಲಾದರೂ ಹೇಳಿ ನಾನು ಬಂದು ಆ ಡೇಟಲ್ಲಿ ನಾನು ಫಿಲಮ್ ಮಾಡಿಕೊಡ್ತೀನಿ ನಾನು ಅಂತಂದು. ಸೊ ಹಂಗಾಗಿ ನನಗೆ ಈ ಫಿಲಮ್ನ ಏನಾದರೂ ಜಾಸ್ತಿ ಕ್ರೆಡಿಟ್ ಬಂದರೆ ಅದು ಶಿವರುದ್ರಯ್ಯ ಸರ್ ಇದಕ್ಕೆ ಆ್ಯಂಡ್ ಗಣೇಶ್ ಸರ್ ನಮ್ಮ ಪ್ರೊಡ್ಯೂಸರ್ಗೆ ಸಲ್ಲುತ್ತೆ. ಸೊ ಫಿಲಮ್ ನೋಡಿ, ತುಂಬ ಚೆನ್ನಾಗಾಗಿದೆ ಫಿಲಮು. ಆ್ಯಂಡ್ ಈ ಸಿನಿಮಾ ಮಾಡಿದ್ರಿಂದ ನನಗೆ ಒಂದು ಏನಂದರೆ ತುಂಬ ಜನ ಗೆಳೆಯರು ಸಿಕ್ಕಿದ್ರು, ಅದು ನನಗೆ ತುಂಬ ಖುಷಿ. ಅಷ್ಟೇ, thank you.
So sweet. Thank you so much. Thank you. ಎಲ್ಲರಿಗೆ ನಮಸ್ಕಾರ. ನನ್ನ ಹೆಸರು ಡಿಂಪಿ ಫಾಲಿಯಾ ಆ್ಯಂಡ್ ನನಗೆ ಕನ್ನಡ ಸ್ವಲ್ಪ ಸ್ವಲ್ಪ ಗೊತ್ತು. ಅದಕ್ಕೆ with your permission I would like to speak in English. ಅದೇ ನಮ್ಮದು ಲೈನ್ ಫಿಲ್ಮಲ್ಲಿ. <laughs> So but I'm gonna use it here as well. Um, first of all, I'm honored uh, to be here. It's a privilege. I would like to start with saying thank you to Prakash uh, Belawadi for referring me for this film. And thank you for this entire team, this crew. If it wasn't for them, I wouldn't be sitting here today. Um, This, um, let me start with saying the Kannada industry itself has been like a family to me, and they've been so welcoming because initially when I started my first film, this is my tenth film, by the way, in Kannada. So I'm, thank you so much. And, um, it is very special to me. And the industry has welcomed me with open arms, although there is, I, that's why I always said in my career, in my passion of acting, um, be it age, location, and language is no barrier when it comes to your passion, right? Um, so I went out there and I did what I wanted to do, and here you are today also saying sweet things about me, and I say thank you to each and every one of you. Lots of love. Um, my father was an actor. Uh, he is no more, which is why I, I put him as past. He still is an actor. He's in my blood. Uh, he started his acting career as, uh, from the Kannada industry. Um, his first film was Kaadina Rahasya and, uh, Tarzan. His name was Rajkumar, but he ch-, is actually Yusuf Khan. Um, he is the actor, uh, Zbyszko from the film Amar Akbar Anthony, and then the eighties era. So he went on to become the biggest villain back then. And that was my dad, and, um, I'm following his footstep. <laughs> And, and I'm so privileged that if they say history repeats, it's true, because my industry, my first film started, debut started with Kannada, and then I moved also to Bollywood. So it is the same thing that's happening with me as well. So I wanted to talk to you about the journey of the film, uh, Signal the film. And all I can say is the industry is the Kannada films that I have been part of also, they only keep getting better, right? So this film for me is flawless. Like when I saw the film, because from the direction to the editing, to the D O P, to the actors, everybody, really, sir, I must tell you that when I saw the film, I never felt anyone was acting. I felt we were just in that situation, in that character, at that point of time. It was realistic, you know, and I must give the director, I'm always a director's actor, and I say if the director is great, he can bring out the greatest film.
ನಾನು ಶಿವರುದ್ರಯ್ಯ ಸರ್ ಅವಾಗ ಅವಾಗ ಜಗಳ ಆಡ್ತಾನೆ ಇರ್ತೀವಿ. ಆ, ಕಾರಣ ಏನು ಅಂತಂದರೆ ಸಿನಿಮಾ ಸಂಬಂಧಪಟ್ಟಂಗೆ ವೈಯಕ್ತಿಕವಾದ ಜಗಳ ಯಾವುದೂ ಇರಲ್ಲ. ಅವರು ಸಿನಿಮಾಗೆ ಅವರು ಸಿನಿಮಾ ಚೆನ್ನಾಗಾಗಬೇಕು, ಸಿನಿಮಾ ಚೆನ್ನಾಗಿ ಬರಬೇಕು ಅಂತ ಅವ್ರದ್ದೊಂದು ವಾದ, ನಂದು ಇನ್ನೊಂದು ವಾದ ಇರುತ್ತೆ. ಇಬ್ಬರು ಇಲ್ಲ ಇದನ್ನ ಹಿಂಗೆ ಮಾಡೋಣ ಅಥವಾ ಹಿಂಗೆ ಮಾಡೋಣ, ಅವರೊಂದು ಹೇಳ್ತಾರೆ ಹಿಂಗೆ ಹೇಳ್ತಾರೆ, ಅವರು ಬಿಡಲ್ಲ ನಾನು ಬಿಡಲ್ಲ, ಕೊನೆಗೆಲ್ಲ ಮಧ್ಯದಲ್ಲಿ ಬಂದು ನಿಲ್ಲಿಸ್ತೀವಿ. ಇದು ಥ್ರೂಔಟ್ ಶುರು ಸ್ಕ್ರಿಪ್ಟ್ ವರ್ಕಿಂದನೂ ನಡೀತಾನೇ ಇದೆ. And I think it's a very healthy discuss discussion. ಆ ಜಗಳಗಳಿಂದಾಗಿ ನಾವು ಸಾಕಷ್ಟು ಸಿನಿಮಾದ ಆಗುಹೋಗುಗಳನ್ನು ನಿರ್ಧರಿಸಿದ್ದೀವಿ. ಸಿನಿಮಾಗೆ ಬೇಕಾದಂತಹ ಕ್ವಾಲಿಟಿ ತರೋದಕ್ಕೆ ಸಾಧ್ಯ ಆಗಿದೆ because ಈ ರೀತಿ ಜಗಳಗಳಾಗಿನೇ. ಜೋರ್ ಜೋರಾಗಿ ಮಾತಾಡ್ತೀವಿ, ಅದೇ ಜಗಳ ಅಂತ ಅನ್ಸ್ಬೋದಷ್ಟೇ. ಓಕೆ, ಬಂದಿರೋ ಎಲ್ಲ ಮಿತ್ರರಿಗೂ ನಮಸ್ಕಾರ. ಸಿನಿಮಾ ಬಗ್ಗೆ ಶಿವರುದ್ರಯ್ಯ ಸರ್ ಈಗಾಗಲೇ ಸಾಕಷ್ಟು ಹೇಳಿದ್ದಾರೆ. ನಾನು ತುಂಬ ಏನು ಹೇಳೋದಿಲ್ಲ, ಎರಡು ವಿಷಯ ಹೇಳಬೇಕಷ್ಟೆ. ಮೊದಲನೇ ವಿಷಯ, ಈ ಸಿನಿಮಾ ಕಳೆದ ವರ್ಷ ಮಾಡಿದ್ದು, ಅದಾದಮೇಲೆ ಸುಮಾರಷ್ಟು ಚಲನಚಿತ್ರೋತ್ಸವಗಳಲ್ಲಿ ಭಾಗವಹಿಸಿತ್ತು. ಎಲ್ಲ ಕಡೆ ಉತ್ತಮವಾದ ಪ್ರತಿಕ್ರಿಯೆ ಬಂದಿದೆ, ತುಂಬ ಒಳ್ಳೆಯ ಪ್ರತಿಕ್ರಿಯೆ ಬಂದಿದೆ, ನೋಡಿದವರೆಲ್ಲ ತುಂಬ ಇಷ್ಟಪಟ್ಟಿದ್ದಾರೆ. ಈಗ ಇದು ರಿಲೀಸ್ಗೆ ಸಿದ್ಧ ಆಗಿದೆ.
ಮಾಧ್ಯಮ ಮಿತ್ರರಿಗೆ ಹಾಗೂ ಸಿಗ್ನಲ್ ಮ್ಯಾನ್ ತಂಡದ ಎಲ್ಲ ಸದಸ್ಯರಿಗೆ ನನ್ನ ನಮಸ್ಕಾರಗಳು. ಈ ಪತ್ರಿಕಾಗೋಷ್ಠಿ ಕರೀಲಿಕ್ಕೆ ಮುಖ್ಯ ಕಾರಣ Signal Man nineteen seventy one ಚಿತ್ರ ಲಾಸ್ಟ್ ಒಂದು ವರ್ಷದಿಂದ ಎಲ್ಲ ಚಲನಚಿತ್ರೋತ್ಸವಗಳಲ್ಲಿ ಪಾರ್ಟಿಸಿಪೇಟ್ ಮಾಡಿ ಈಗ ನಾವು ರಿಲೀಸಿಗೆ ರೆಡಿಯಾಗಿದ್ದೇವೆ. ಎಲ್ಲ ಚಲನಚಿತ್ರೋತ್ಸವಗಳಲ್ಲಿ ಒಂದು ಅದ್ಭುತವಾದಂತಹ ರೆಸ್ಪಾನ್ಸ್ ಸಿಕ್ಕಿದೆ ನಮಗೆ. ಚೆನ್ನೈ ಫಿಲಮ್ ಫೆಸ್ಟಿವಲಲ್ಲಿ, ಹಾಗೆ ಜಾಗರಣ್ ಫಿಲಮ್ ಫೆಸ್ಟಿವಲ್ ಮುಂಬೈ, ಹಾಗೆ ಮೈಸೂರು ದಸರಾದಲ್ಲಿ, ಈ ಎಲ್ಲ ಕಡೆ ಒಳ್ಳೆಯ ಒಂದು ರೆಸ್ಪಾನ್ಸ್ ಬಂದಿದೆ. ಇದಾದ ನಂತರ ನಾವು ಇತ್ತೀಚೆಗೆ ಲಾಸ್ಟ್ ಟೂ ಮಂತ್ಸ್ ಬ್ಯಾಕು ಬಾಂಗ್ಲಾದಲ್ಲಿ ನಮಗೆ ಬೊಗುರಾ ಇಂಟರ್ನ್ಯಾಷನಲ್ ಫಿಲಮ್ ಫೆಸ್ಟಿವಲಲ್ಲಿ ಬೆಸ್ಟ್ ಫೀಚರ್ ಫಿಲಮ್ ಅವಾರ್ಡ್ ಸಿಕ್ತು. ಇದನ್ನು ಕಲೆಕ್ಟ್ ಮಾಡ್ಲಿಕ್ಕೆ ನಾನೇ ಹೋಗಿದ್ದೆ. ಸೊ ಅಲ್ಲಿ ಒಂದು ಬಾಂಗ್ಲಾದೇಶದಲ್ಲಿ ನನಗಾದಂಥ ಎಕ್ಸ್ಪೀರಿಯನ್ಸ್ ಅಂದರೆ, ಅಲ್ಲಿನ ಜನಕ್ಕೆ ಈ ಚಿತ್ರ ನೋಡಿ ತುಂಬ ಅವರಿಗೆ ಹೃದಯಕ್ಕೆ ಹತ್ತಿರ ಹತ್ತಿರವಾಗಿದೆ ಈ ಚಿತ್ರ. ಯಾಕೆ ಅಂದರೆ ಈ Signal Man nineteen seventy one ಚಿತ್ರ India Pakistan nineteen seventy one war backdrop story ಇಟ್ಕೊಂಡು ಮಾಡಿದ್ದೀವಿ. ನಿಮ್ಗೆ ಗೊತ್ತಿರೋ ಹಾಗೆ in India Pakistan nineteen seventy one war is also a liberation war of Bangladesh. So Bangladesh ಆಗ ಇಂಡಿಪೆಂಡೆನ್ಸ್ ಕಾಣುತ್ತೆ ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಯುದ್ಧದ ನಂತರ. ಸೊ ಈ ಸ್ಟೋರಿ ತುಂಬ ಅವರಿಗೆ ಹತ್ತಿರವಾಗಿದೆ. ಸೊ ಅವ್ರಿಗೆ ತುಂಬ ಇಷ್ಟ ಆಯಿತು, ಒಳ್ಳೆ ರೆಸ್ಪಾನ್ಸ್ ಬಂತು. ಮತ್ತು ಅಲ್ಲಿನ ಒಂದು ಜೂರಿಗಳು ಕೆಲವರು ಈ ಚಿತ್ರವನ್ನು ನೋಡಿ ತುಂಬ ಜನ ಅತ್ತಿದ್ದಾರೆ, ಯಾಕೆಂದರೆ ಅವ್ರಿಗೆ ಅಷ್ಟು ಅಟ್ಯಾಚ್ಮೆಂಟ್ ಆಗಿದೆ ಈ ಮೂವಿ. ಸೊ ನಾನೇನು ಹೇಳೋದಂದರೆ, ಈ ಚಿತ್ರನ ಇಂಡಿಪೆಂಡೆನ್ಸ್ ಡೇಗೆ, ಇದು ಸ್ವತಂತ್ರೋತ್ಸವಕ್ಕೆ ಈ ವರ್ಷ ರಿಲೀಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆಗಸ್ಟ್ ಫಿಫ್ಟೀನ್ತ್ಗೆ ರಿಲೀಸ್ ಮಾಡೋಣ ಅಂತ. ಯಾಕೆಂದರೆ ಇದು ದೇಶ ಪ್ರೇಮದ ಒಂದು ಚಿತ್ರ, ನನ್ನ ಪ್ರ ನನ್ನ ಒಂದು ಒಪಿನಿಯನ್ ಆಗಿದೆ. ಹಾಗಾಗಿ ಇಂಡಿಪೆಂಡೆನ್ಸ್ ಡೇಗೆ ರಿಲೀಸ್ ಮಾಡೋದಕ್ಕೆ ನಾವು ತಯಾರಿ ಮಾಡ್ಕೊಳ್ತಾ ಇದ್ದೀವಿ. ಸೊ ಈ ಚಿತ್ರದ ಬಗ್ಗೆ ಇನ್ನೂ ನಿಮಗೆ ಕೆಲವು ವಿಷಯಗಳನ್ನು ನಾನು ಹೇಳ್ಬೇಕು ಅಂದ್ಕೊಂಡಿದ್ದೀನಿ.
ಆಗಸ್ಟ್ ಫಿಫ್ಟೀನ್ತ್ ದೇವರನ್ನು ದೇವರನ್ನು ಅವಾಗ
ಕೆಲವೆಲ್ಲ ನಮ್ಮ ನಿರ್ದೇಶಕರಾದಂಥ ಶಿವರುದ್ರಯ್ಯ ಅವರು ಹೇಳಿದ್ದಾರೆ.
ಇದು ಆಗಸ್ಟ್ ಫಿಫ್ಟೀನ್.
ಈ ಚಿತ್ರ ಊಟಿಯಲ್ಲಿ ನಿಮಗೆ ಗೊತ್ತಿರೋ ಹಾಗೆ ಶೂಟಿಂಗ್ ಆಗಿದೆ. ಊಟಿಯಲ್ಲಿ ನಿಮಗೆ ಗೊತ್ತಿದೆ, ತುಂಬ ಚಳಿ, ಮಳೆ, ಸೆಪ್ಟೆಂಬರಲ್ಲಿ ಆಗಿದ್ದಿದ್ದು. ಆ ಸಮಯದಲ್ಲಿ ನಮ್ಮದು ಟನಲ್ ಇರೋ ಜಾಗಕ್ಕೆ ಯಾವುದೇ ಒಂದು ಟ್ರಾನ್ಸ್ಪೋರ್ಟೇಷನ್ಗೆ ನಮ್ಮ ಸಾಮಗ್ರಿಗಳನ್ನೆಲ್ಲ ತಗೊಂಡೋಗ್ಲಿಕ್ಕೆ ಯಾವುದೇ ಒಂದು ಟ್ರಾನ್ಸ್ಪೋರ್ಟೇಷನ್ ಫೆಸಿಲಿಟಿ ಇರಲಿಲ್ಲ. ಹಾಗೆ ಎಲ್ಲ ತಲೆ ಮೇಲೆ ಹೊತ್ಕೊಂಡು ಎಲ್ಲ ಸಾಮಗ್ರಿಗಳನ್ನು ಅಲ್ಲಿಗೆ ಸಾಗಿಸ್ತಾರೆ. ಮಳೆ ಬೇರೆ, ಚಳಿ ಬೇರೆ, ನಿಮ್ಗೆ ಗೊತ್ತು ಊಟಿ ವೆದರ್ ಹೇಗಿದೆ ಅಂತ. ಈ ವೆದರಲ್ಲಿ ಪ್ರತಿಯೊಬ್ಬರು ಈ ಚಿತ್ರಕ್ಕೆ ತುಂಬ ದುಡ್ದಿದ್ದಾರೆ. ಎಲ್ಲ ವಿಭಾಗಗಳಲ್ಲೂ ತುಂಬ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. ಹಾಗಾಗಿ ನಾನು ಎಲ್ರಿಗೂ ಧನ್ಯವಾದನ ಅರ್ಪಿಸ್ತಾ ಅರ್ಪಿಸ್ತಾ ಇದ್ದೇನೆ. ಈಗ ಈ ಚಿತ್ರ ನಾವು ರಿಲೀಸಿಗೆ ರೆಡಿ ಮಾಡಿರೋದ್ರಿಂದ ಇತ್ತೀಚಿನ ದಿನಗಳಲ್ಲಿ ಥಿಯೇಟ್ರಿಗೆ ಜನನೇ ಬರಲ್ಲ ಅನ್ನೋದೊಂದು ಕೂಗಿದೆ, ಒಳ್ಳೆ ಚಿತ್ರಗಳು ಬರೋದಿಲ್ಲ ಅಂತ ಒಂದು ಕೂಗಿದೆ.
ಯಾವುದು ಚೆನ್ನಾಗೈತೆ.
ಒಳ್ಳೆ ಚಿತ್ರಗಳು ಬಂದರೂ ಜನಗಳು ಬರ್ತಾ ಇಲ್ಲ.
ಎಷ್ಟಾಯ್ತು?
ಈ ನಿಟ್ಟಿನಲ್ಲಿ ನಾವು ಸದಭಿರುಚಿಯ ಚಿತ್ರ ಅಂದ್ರೆ ಏನು? ಸದಭಿರುಚಿಯ ಚಿತ್ರ ಅಂದ್ರೆ ಒಳ್ಳೆ ಚಿತ್ರಗಳು ಬಂದಾಗ ಸದಭಿರುಚಿಯ ಚಿತ್ರಗಳನ್ನು ನೋಡ್ಲಿಕ್ಕೆ ಜನ ಬರಬೇಕು. ಇಂಥ ಚಿತ್ರಕ್ಕಿಂತ ಒಳ್ಳೆ ಸದಭಿರುಚಿಯ ಚಿತ್ರ ನಮ್ಮ ಕೈಯಲ್ಲಿ ಇನ್ನು ಮಾಡೋದು ತುಂಬಾ ಕಷ್ಟ ಇದೆ. ಸೊ ಈ ನಿಟ್ಟಿನಲ್ಲಿ ಈ ಚಿತ್ರಕ್ಕೆ ನಮ್ಮ ಮಾಧ್ಯಮ ಮಿತ್ರರು ಎಲ್ರಿಗೂ ಈ ಚಿತ್ರದ ಬಗ್ಗೆ ತಿಳಿಸ್ಬೇಕು, ಥಿಯೇಟ್ರಿಗೆ ಜನ ಬರಂಗ್ ಮಾಡಬೇಕು. ಸೊ ನಾವು ಮುಂದೆ ಒಳ್ಳೊಳ್ಳೆ ಚಿತ್ರಗಳನ್ನ ಮಾಡಲಿಕ್ಕೆ ಒಂದು ಸ್ಫೂರ್ತಿ ಇರುತ್ತೆ. ಮತ್ತೆ ಒಳ್ಳೊಳ್ಳೆ ಚಿತ್ರಗಳನ್ನು ಕೊಡೋದಕ್ಕೋಸ್ಕರನೇ ನಾವು ಹಿಂದೂಸ್ತಾನ್ ಮುಕ್ತ ಮೀಡಿಯಾ ಎಂಟರ್ಟೈನರ್ ಅನ್ನೋ ಸಂಸ್ಥೆನ ಸ್ಟಾರ್ಟ್ ಮಾಡಿದ್ದೀವಿ. ಇದರಲ್ಲಿ ಇದು ನಮ್ಮ ಮೊದಲನೇ ಚಿತ್ರ. ಹಾಗಾಗಿ ಇನ್ನು ಮುಂದಿನ ದಿನಗಳಲ್ಲಿ ಒಳ್ಳೊಳ್ಳೆ ಚಿತ್ರಗಳನ್ನು ಕೊಡ್ಬೇಕು ಅನ್ಕೊಂಡಿದ್ದೇವೆ. ಸೊ ಈ ನಿಟ್ಟಿನಲ್ಲಿ ಮಾಧ್ಯಮ ಮಿತ್ರರಲ್ಲಿ ನಾನು ಕೇಳ್ಕೊಳ್ಳೋದಿಷ್ಟೇ, ನಮ್ಮ ಚಿತ್ರವನ್ನು ಪ್ರೋತ್ಸಾಹಿಸಿ ಎಲ್ರಿಗೂ ತಲುಪುವ ಹಾಗೆ ಮಾಡಿ. ಧನ್ಯವಾದಗಳು.